ಒಂದು 700 ಜನದಿಂದ 800 ಜನಕ್ಕೆ ಅನ್ನದಾನ ಮಾಡ್ತಾಯಿದ್ದೀವಿ. ಸೊ ನಿನ್ನ ಮತ್ತೆ 1000 ಮೈಸೂರು ಪಾಕ ಮಾಡ್ತಾಯಿದ್ದೀವಿ. ಅದಾದಮೇಲೆ ಇನ್ನೇನು ವಿಶೇಷವಾಗಿ ಗುರ್ಸ್ಕೋಬೇಕು ಅಂತ ನಾವು ಒಂದು ಆಲ್ಮೋಸ್ಟ್ ಒಂದು 200-300 ಶಾಲ್ಗಳನ್ನ ನಾವು ಎಲ್ಲ ನಮ್ಮ ಕನ್ನಡ ಚಿತ್ರ ಅಭಿಮಾನಿಗಳಿಗೆ, ಅದ್ರಾಗೂ ನಮ್ಮ D Boss ಅಭಿಮಾನಿಗಳಿಗೆ ಶಾಲ್ಗಳು ಕೊಟ್ಟು, ಯಾಕೆಂದ್ರೆ ರೈತ ಪರವಾಗಿರುವಂಥ ಸಿನಿಮಾ 1975ರಲ್ಲಿ ಇಂದಿರಾ ಗಾಂಧಿ ಫೀಲ್ಡಲ್ಲಿದ್ದಂತಹ ಒಂದು ಸಿನಿಮಾನ ಆಧರಿಸಿ ಒಂದು ನೈಜ ಘಟನೆಯನ್ನು ನಮ್ಮ ಕನ್ನಡ ಪ್ರೇಕ್ಷಕರಿಗೆ ಕೊಡಬೇಕಂತೇಳಿ D Boss ಅವರು ಮತ್ತು ತರುಣ್ ಸುಧೀರ್ ಅವರು ಮತ್ತು ರಾಕ್ಲೈನ್ ವೆಂಕಟೇಶ್ ಅವರು ನಮಗೆ ಕೊಡಲೇಬೇಕು ಅಂತ ಹೇಳ್ಬಿಟ್ಟು. ಅಂದರೆ ಇಲ್ಲಿ ಯಾರು ಕಮರ್ಷಿಯಲ್ ಓನರ್ಸ್ ಮಕ್ಕಳು ಯಾರು ಇಲ್ಲ, ನಾವೆಲ್ಲ ಅಪ್ಪಟ ಮಣ್ಣಿನ ಮಕ್ಕಳು, ಅಪ್ಪಟ ರೈತರ ಮಕ್ಕಳು. ನಾವು ರೈತರ ಮಕ್ಕಳಿಗೋಸ್ಕರ ನಾವು ಇದಿರೋದು. ನಮ್ಗೆ ಅದೇ ಒಂದು ಖುಷಿ, ಈಗ ವಿಶೇಷವಾಗಿ ಖುಷಿ ಇರೋದು. ಈಗ 55ನೇ ಸಿನಿಮಾ ಬಾಸ್ ಏನಾಗಿದೆ, ಅದೇ ಒಂದು ಲೆಕ್ಕ ಇದ್ದರೆ 56ನೇ ಸಿನಿಮಾನೇ ಒಂದು ಲೆಕ್ಕ ಅಂತ ಹೇಳ್ಬಿಟ್ಟಿದ್ದಾರೆ. ನಾವು ಅದನ್ನು ನಾವು ಇದು ಮಾಡೋ ಬಾಸ್ ಮೊನ್ನೆ ಹೇಳಿದ್ರು, ನಿನ್ನೆ ಹೇಳಿದ್ರು ಒಂದು ಯೂಟ್ಯೂಬ್ ಚಾನಲ್ಲಿ, ಈ ಸಿನಿಮಾದ ಬಗ್ಗೆ ನಾನು ಜಾಸ್ತಿ ಮಾತಾಡಲ್ಲ, ಫಸ್ಟ್ ಸಿನಿಮಾ ನೋಡಿ ಆಮೇಲೆ ನಾವು ಮಾತಾಡ್ತೀವಿ ಅಂತ ಹೇಳಿದ್ದಾರೆ. ಅದಕ್ಕೆ ಫಸ್ಟ್ ಸಿನಿಮಾ ನೋಡ್ತೀವಿ, ಆಮೇಲೆ ನಾವು ಬೇರೆ ಏನು ಬೇಕಾದ್ರೂ ಅದು ಮಾತಾಡ್ಕೊತಿದ್ದೀವಿ. ಹೇಳಿ.
ಸರ್, ಎಕ್ಸ್ಪೆಕ್ಟೇಷನ್ ಯಾವ ರೀತಿ ಇದೆ ನಿಮಗೆ?
ಎಕ್ಸ್ಪೆಕ್ಟೇಷನ್ ನೋಡ್ತಾ ಇದ್ದೀರ ಅಣ್ಣ, ಹತ್ತಿ ಬೆಲೆಯಲ್ಲಿ 30 ಕುರಿ ಕೊಯ್ಸಿದ್ದಾರೆ, ಅದೆಲ್ಲ ಕಾಟೇರಮ್ಮನ ದೇವಸ್ಥಾನದ ಒಂದು ನಿರ್ಮಾಣನೇ ಮಾಡಿದ್ದಾರೆ. ಇದಕ್ಕಿಂತ ಎಕ್ಸ್ಪೆಕ್ಟೇಷನ್ ಬೇಕಾ? D Boss ಅಂದರೆ ಅದನ್ನ ಅರ್ಥನೇ ಬೇರೆಯೇ ಇರುತ್ತೆ. ಕನ್ನಡ ಇಂಡಸ್ಟ್ರಿಯಲ್ಲಿ ಒಂದು ಮೈಲಿಗಲ್ಲು ಸೃಷ್ಟಿಸುವಂಥ ನಮ್ಮ ಬಾಸು, ನಮ್ಮ ಬಾಸ್ ತಕ್ಕಂತ ನಡ್ಕೊತಾ ಇದ್ದೀವಿ. ಎಲ್ಲ ಕಡೆ ಅನ್ನದಾನ ಮಾಡಿದ್ದೀವಿ, ಒಂದು ಸ್ವೀಟ್ ವಿತರಣೆ ಎಲ್ಲ ಪ್ರತಿಯೊಂದು ಮಾಡ್ತಾಯಿದ್ದೀವಿ. ಇನ್ನೊಂದು ನೀವು ಕೇಳ್ತಾ ಇದ್ರೆ ಆವಾಗಲೇ ಕಾಂಟ್ರವರ್ಸಿ ಮಾಡಿದ್ರೆ ಹೆಂಗೆ, ಈ ಥರ ಪೈರಸಿ ಮಾಡಿದ್ರೆ ಯಾವ ಥರ ಅಂತ ಹೇಳಿದ್ರಿ. ಪೈರಸಿ ಅಲ್ಲ, ನೀವೇ ಯೂಟ್ಯೂಬರ ನೀವೇ ಬಂದುಬಿಟ್ಟು ತಗೊಳಪ್ಪ ನೋಡಪ್ಪ ನಿನ್ನ ಮೊಬೈಲ್ಗೆ ಹಾಕಿದ್ದೀನಿ ಅಂದರು ನಮ್ಮ D Boss ಅಭಿಮಾನಿಗಳು ಯಾರು ಕೂಡ ಸಿನಿಮಾ ನೋಡಲ್ಲ. ಸಿನಿಮಾ ಗೊತ್ತಿರಬೇಕು ಅಂದರೆ ಸಿನಿಮಾಗೆ ಬಂದು ನೋಡ್ತಾನೆ, ನಾವ್ಯಾರೂ ನೋಡಲ್ಲ. 10 ಸಲ ನೋಡ್ತೀವಿ ಬೇಕಾದರೆ, ಅವನೊಬ್ಬ ಒಂದು ಸಲ ಅಲ್ಲಿ ಮನೇಲಿ ಕುತ್ಕೊಂಡು ನೋಡಿದ್ರೆ ನಾವು 10 ಸಲ ನೋಡ್ಬಿಟ್ಟು ಗೆಲ್ಲಿಸ್ತೀವಿ. ನಮ್ಗೆ ತಾಕತ್ತಂಗಿದೆ. ಯಾಕೆಂದರೆ ಕ್ರಾಂತಿಲಿ ಏನೇನಾಯಿತು ಅಂತ ನೀವೆಲ್ಲ ನೋಡಿದ್ರಿ, ಕ್ರಾಂತಿನ ಎಲ್ಲೆಲ್ಲಿಗೆ ತಗೊಂಡೋದ್ರೆ ನೀವು ನೋಡಿದ್ರಿ, ಓಕೆನಾ? ಒಂದು ಬರೀ ಯೂಟ್ಯೂಬ್ ಚಾನಲ್ ಹಿಡ್ಕೊಂಡು ನಾವು ಯಾವ ರೀತಿ ಸಿನಿಮಾನ ಗೆಲ್ಸಿದೀವಿ ಅಂತ ಹೇಳ್ಬಿಟ್ಟು ಈ ಕ್ರಾಂತಿ ಸಿನಿಮಾ ನಿಮ್ಮ ಕಣ್ಮುಂದೆ ಒಂದು ಮಗುವಾಗಿ ಹುಟ್ಟಿದೆ, ಆ ಮಗುವಾಗಿ ಇವತ್ತು ದೊಡ್ಡದಾಗಿ ಬೆಳೆಸಿದೀವಿ ನಾವು, ಓಕೆನಾ? ಹಂಗಾಗಿ ಈ ನಿನ್ನ ಕಾಟೇರ ನಿಮ್ಮ ಸಪೋರ್ಟ್ ಇದೆ, ಆಮೇಲೆ ಎಲ್ಲ ಮೀಡಿಯಾ ಸಪೋರ್ಟ್ ಇದೆ, ಎಲ್ಲ ರೀತಿ ವರ್ಗದವರು ಸಪೋರ್ಟ್ ಇದ್ದಾರೆ. ಒಂದು ಸಿನಿಮಾ ಬಂದ್ರಣ ರೈತರಿಂದ ಹಿಡಿದು ಇವತ್ತು ಒಂದು ಪೋಸ್ಟರ್ ಹಾಕೋವರೆಗೂ ಒಂದು ದುಡ್ಡು ಇರುತ್ತೆ, ಒಂದು ಪ್ರಿಂಟಿಂಗ್ ಮಾಡೋದ್ರಿಂದ ಹಿಡಿದು ಪ್ರತಿಯೊಬ್ಬನಿಗೂ ದುಡ್ಡಿದೆ. ಹಂಗಾಗಿ ಯಾರೋ ಒಬ್ಬ ಹೀರೋ ತೊಗೊಂಡೋಗಲ್ಲ, ಒಬ್ಬ ಡಿಸ್ಟ್ರಿಬ್ಯೂಟ್ರ್ ತೊಗೊಂಡೋಗಲ್ಲ, ಪ್ರತಿಯೊಬ್ಬನಿಗೂ ಅನ್ನ ಸಿಗುತ್ತೆ. ಅದೇ ನಮ್ಮ ಕಾಟೇರ ಸಿನಿಮಾ ಅತ್ಯದ್ಭುತವಾಗಿ ನಮಗೆ ವಿಶೇಷವಾಗಿದೆ ಅಂತ ನಮ್ಗೆ ಗೊತ್ತು. ಸೊ ನಾಳೆ 5 ಗಂಟೆಗೆ, ನಾಳೆ ಇಷ್ಟೊತ್ತಿಗೆ ಜನ ಪ್ರತಿಯೊಂದು ಮನೆ ಮನೆಯಲ್ಲೂ ನೋಡ್ಬೋದು, ಯಾರ್ಯಾರು ಮಾಡ್ಬೋದು ಅಂತ. ನಿಮ್ಮ ಟ್ರೈಲರಲ್ಲಿ ಗೊತ್ತಾಗಿದೆ, 75ನೇ ಇಸ್ವಿದು 2 ಹಳ್ಳಿಗಳನ್ನ ಅವ್ರು ಸೃಷ್ಟಿಸಿ ಅವತ್ತಿನ ಕಾಲದ ಇವತ್ತು ನಮ್ಮ ಕಣ್ಮುಂದೆ ನೋಡಿಸ್ತಾ ಇದ್ದಾರೆ. ಸೆಟ್ಗಳು ಹಾಕಿದ್ದಾರೆ, ಕೋಟ್ಯಾಂತರ ರೂಪಾಯಿ ಬಂಡವಾಳ ಹಾಕಿದ್ದಾರೆ. ಸೊ ಬಂಡವಾಳ ಹಾಕಿರೋದು ಬೇರೆ ಪ್ರಶ್ನೆ, ಕಥೆನೇ ಒಂದು ಬೇರೆ ಲೆವೆಲ್ಲಿಗಿದೆ. ತರುಣ್ ಸುಧೀರ್ ಅವರು ಒಂದು ಲೆವೆಲ್ಗೆ ತಗೊಂಡೋಗಿದ್ದಾರೆ. ಇದು ನಮ್ಗೆ ಹುಸಿ ಮಾಡಲ್ಲ, ಹಸಿಯಾಗಿ ಹಸಿಯಾಗಿದೆ ನಮಗೆ ಸಿನಿಮಾ ಖಂಡಿತವಾಗಿ ಹಚ್ಚ ಹಸಿರು ಆಗಿರುತ್ತೆ. ಈ ಸಿನಿಮಾ ಹಚ್ಚ ಹಸಿರು, ರೈತರು ಬೆಳಿತಾನಲ್ಲ ಹಚ್ಚ ಹಸಿರು ಥರ ಇರುತ್ತೆ. 2023 ಖುಷಿ ಖುಷಿಯಾಗಿ ಮುಗಿಸ್ತಾ ಇದ್ದೀವಿ. ಅದೇ ರೀತಿ 2024ನ ಖುಷಿ ಖುಷಿಯಾಗಿ ಬರೋ ಮಾಡ್ಕೊತಾ ಇದ್ದೀವಿ. ನಮ್ಮ ಬಾಸ್ಗೆ ಯಾವತ್ತೂ ನಾವು ಬೆನ್ನೆಲುಬಾಗಿರ್ತೀವಿ, ಮುಂದೆನೂ ಇರ್ತೀವಿ, ಹಿಂದೆನೂ ಇರ್ತೀವಿ. 56ಅಲ್ಲ, ನಿನ್ನ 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 1000 ಮೂವಿ ಮಾಡಿದ್ರು ಕೂಡ ನಾವು ಇದೇ ಜೋಶಲ್ಲಿ ಇರ್ತೀವಿ.
ಸರಿ.
ಜೈ D boss.